ಎಸ್, ಇವತ್ತು ವಿಜಯ ರಾಘವೇಂದ್ರ ಅವರ ಬರ್ತಡೇ. ವಿಜಯ ರಾಘವೇಂದ್ರ ಅವರ ಹುಟ್ಟುಹಬ್ಬವನ್ನ ಮಗ Shourya ಆಚರಿಸಿದ್ದಾರೆ. Shourya ಅದ್ಭುತವಾಗಿಯೂ ಕೂಡ ಮಾರ್ಕ್ಸ್ ಅನ್ನ ಪಡೆದುಕೊಂಡು ಉತ್ತೀರ್ಣರಾದ್ರು, ಪಾಸ್ ಆದ್ರು. ರಜೆಯೂ ಕೂಡ ಇತ್ತು. ಈಗ ಮಳೆಗಾಲ ಇರುವಂತ ಕಾರಣ ರಜೆಯೂ ಕೂಡ ಕೊಟ್ಟಿರ್ತಾರೆ. ಮನೆಯಲ್ಲಿರುವಂತ ವಿಜಯ ರಾಘವೇಂದ್ರ ಅವರು ಮಗನೊಟ್ಟಿಗೆ ಸಮಯವನ್ನ ಕಳೀತಾ ಇದ್ದಾರೆ. ಶೂಟಿಂಗ್ ಕೆಲವೊಂದು ಕಡೆ ಬ್ರೇಕ್ ಕೊಟ್ಟಿದ್ದಾರೆ, ಯಾಕಂದ್ರೆ ಮಳೆ ತುಂಬಾನೇ ಬರ್ತಾ ಇದೆ. ವಿಜಯ ರಾಘವೇಂದ್ರ ಅವರು ಒಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಬೆಸ್ಟ್ ಆಫ್ ಲಕ್ ಅಂತ ಎಲ್ರೂ ಕೂಡ ತಪ್ಪದೆ ವಿಶ್ ಮಾಡಿ. ಯಾಕಂದ್ರೆ ವಿಜಯ ರಾಘವೇಂದ್ರ ಅವರು ಹುಟ್ಟುಹಬ್ಬವನ್ನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಚರಣೆ ಮಾಡ್ಕೋತಾ ಇದ್ದಾರೆ. ಬಟ್ ಗ್ರ್ಯಾಂಡ್ ಆಗಿ ಇಲ್ಲ, ತುಂಬಾನೇ ಸಿಂಪಲ್ ಆಗಿ ಕೇಕ್ ಕಟ್ ಮಾಡುವ ಮೂಲಕ ಮತ್ತೆ ಫ್ರೆಂಡ್ಸ್ ಗಳನ್ನು ಕೂಡ ಮೀಟ್ ಆಗ್ತಾರೆ. ವಿಜಯ ರಾಘವೇಂದ್ರ ಅವರಿಗೆ ಹಲವು ಒಳ್ಳೊಳ್ಳೆ ಫ್ರೆಂಡ್ಸ್ ಗಳು ಕೂಡ ಇದ್ದಾರೆ. ಸೊ ತುಂಬಾ ಜನರಿಗೂ ಕೂಡ ಇಷ್ಟ ವಿಜಯ ರಾಘವೇಂದ್ರ ಅವರ ನಟನೆ ಆಗಿರಬಹುದು, ಪ್ರತಿಯೊಂದು ಕೂಡ. ಮಗ Shourya ಅದ್ಭುತವಾದಂತಹ ಬಾಡಿ ಬಿಲ್ಡಿಂಗ್ ಅನ್ನು ಸಹ ಮಾಡಿದ್ದಾರೆ, ಎಲ್ರಿಗೂ ಕೂಡ ಇಷ್ಟ ಆಗಿದೆ. ವಿಜಯ ರಾಘವೇಂದ್ರ ಯಾವಾಗ್ಲೂ ಕೂಡ ಖುಷಿಯಾಗಿರ್ಬೇಕು, ಎಲ್ಲರಿಗೂ ಕೂಡ ತುಂಬಾ ಚೆನ್ನಾಗಿ ಲವಲವಿಕೆಯಿಂದ ಮಾತನಾಡ್ತಾರೆ, ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ, ಹಾಡನ್ನ ಆಡ್ತಾರೆ. ಒಳ್ಳೆ ಸಿನಿಮಾ ಆಫರ್ಸ್ ಗಳು ಕೂಡ ಬರ್ತಾ ಇದೆ, ಕಥೆಯನ್ನು ಕೂಡ ಕೇಳ್ತಾನೆ ಇರ್ತಾರೆ. ಮಗ ಶೌರ್ಯಗೂ ಕೂಡ ಸಿನಿಮಾದ ಮೇಲೆ ತುಂಬಾ ಆಸಕ್ತಿ ಇದೆ, ಅವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಆ, ಕ- ಬಹಳಷ್ಟು ರೀತಿಯಲ್ಲಿ ಚಾನ್ಸಸ್ ಗಾಗಿ. ಮತ್ತೆ ಅಂದ್ರೆ ಅವ್ರು ದೊಡ್ಡವರಾದ್ಮೇಲೆ ಅದಕ್ಕೆ ಕಂಪ್ಲೀಟ್ ಆಗಿ ಗ್ರ್ಯಾಂಡ್ ಎಂಟ್ರಿ ಕೊಡುವಂತದ್ದು ಶ್ರೀಮುರಳಿ ಅವರೇ ಲಾಂಚ್ ಮಾಡ್ತಾರೆ, ಅವರೇ ಪ್ರೊಡ್ಯೂಸ್ ಸಹ ಮಾಡ್ತಾರೆ, ಅದನ್ನೇ ಅವರೇ ಸ್ವತಃ ಒಪ್ಪಿಕೊಂಡಿದ್ದಾರೆ. ಸೊ ಅದಕ್ಕೆ ಅವರು ಈಗ ತರಬೇತಿಗಳನ್ನ ಪಡೆದುಕೊಳ್ತಾ ಇದ್ದಾರೆ. ಈಗ ಹುಟ್ಟುಹಬ್ಬವನ್ನು ಕೂಡ ಆಚರಣೆ ಮಾಡಿದ್ದಾರೆ.